ನಾನು ಜಸ್ಟ್ ಇವಾಗ ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗಲಿ ಅಂತ ಹಾಕೊಂಡಿರುವಂತಹ ಕಿವಿಯೋಲೆ ಇಲ್ಲಿಂದನೇ ತಗೊಂಡು ಹಾಕಿರುವಂತಹದ್ದು.
ಪ್ರತಿ ಪವನಿಗೆ 3000 ರೂಪಾಯಿ ಆಫರ್ ಕೊಡ್ತಾ ಇದ್ದೇನೆ.
ಓಕೆ.
ನಮಗೇನು ಉಳಿಕೆ ಆಗ್ತದೆ, ನಮಗೇನು ಲಾಭಾಂಶ ಬರ್ತದೆ, ಅದರಲ್ಲಿ ಒಂದು ಅಂಶ ಅವರಿಗೆ ಕೊಡುವಂತ ಇದರಲ್ಲಿ ಸಾಧಾರಣ ಇದರಲ್ಲಿ 12,500 ರೂಪಾಯಿ ಉಳಿತದೆ. ಇದು ಡೈಮಂಡ್ ಬರುತ್ತೆ, ಇದು ರೋಸ್ gold.
ಆಗಿರುತ್ತಾ? Okay okay
ನಿಮಗೆ 60,000 ರೂಪಾಯಿಂದ ಸ್ಟಾರ್ಟಿಂಗ್ ರೇಟ್, ಡಬಲ್ ಧಮಾಕ ಇರ್ತದೆ ಹಾಗೆ.
okay okay. Light weight, ನನಗೆ ಸಣ್ಣ ಚೈನ್ ಕಡಿಮೆ ಬಜೆಟಿಗೆ ಬೇಕು ಅಂತ ಹೇಳಿದರೆ ನೋಡಿ, ಲಕ್ಷ್ಮಿ ಆಗಿರುವಂತಹ ನೋಡಿ, ಲಕ್ಷ್ಮಿ ಥರ ಪೆಂಡೆಂಟ್ ಇದೆ
ಚಿನ್ನದ ಶುದ್ಧ ಚಿನ್ನ ಅಂತ ಹೇಳಿ ನಂಬಿಕೆ ಬಂತು. ಹಾಗೆ ಹಾಗೆ ಇಲ್ಲಿಗೆ ಬಂದಿದ್ದೇವೆ.
ಬಂತು. ನಿಮಗೆ ಸೇವ್ ತುಂಬ ಆಗತ್ತೆ. ಪವನಿಗೆ 3000 ಅಂತ ಹೇಳುವಾಗ ದೊಡ್ಡ ಮೊತ್ತದ ಪೇಮೆಂಟ್ ಉಳಿಯತ್ತೆ. ಲಕ್ಷ್ಮಿ ಚೈನ್ ನೋಡಿ, ಮುತ್ತಿನ ಸರದೊಂದಿಗೆ ಲಕ್ಷ್ಮಿ ಚೈನ್ ಎಷ್ಟು ಚೆನ್ನಾಗಿದೆ ನೋಡಿ. ಈ ದೀಪಾವಳಿಗೆ ನಮ್ಮ ಪ್ರೀತಿಯ ವೀಕ್ಷಕರಿಗೆ ಒಂದು ಭರ್ಜರಿಯಾಗಿರುವಂತಹ ಗಿಫ್ಟ್ ಕೊಡ್ತಾ ಇದ್ದಾನೆ. ಏನು ಅಂತ ಹೇಳಿದ್ರೆ, ನಮ್ಮ sullia ದ KSRTC bus ನಿಲ್ದಾಣದ ಕರೆಕ್ಟ್ ಮುಂಭಾಗವಿರುವಂತಹ ಸೂಂತೋಡು ಬಿಲ್ಡಿಂಗ್ನಲ್ಲಿ ಸ್ವರ್ಣಂ ಜ್ಯುವೆಲರ್ಸ್ನಲ್ಲಿ ಈ ವರ್ಷ ದೀಪಾವಳಿ ಹಬ್ಬದ ಪ್ರಯುಕ್ತ ನಿಮಗಾಗಿ ಸಾಕಷ್ಟು ಆಫರ್ಗಳನ್ನು ಬಿಟ್ಟಿದ್ದಾರೆ. ಏನು ಅಂತ ಹೇಳಿದರೆ, ಪವನಿಗೆ 3000 ರೂಪಾಯಿ ಡಿಸ್ಕೌಂಟ್ ಮಾಡ್ತಾರೆ. ಜೊತೆಗೆ ಹಳೆ ಚಿನ್ನಾಭರಣವನ್ನು ತಂದರೆ 916ನ ಚಿನ್ನದೊಂದಿಗೆ ನಿಮಗೆ ರಿಟರ್ನ್ ಕೊಡ್ತಾರೆ. ಸೊ ಹಾಗಾಗಿ ಸಾಕಷ್ಟು ಆಫರ್ಗಳಿವೆ ಈ ಒಂದು ಸ್ವರ್ಣಂ ಜ್ಯುವೆಲರಲ್ಲಿ. ನೀವು ನೋಡ್ತಾ ಇರ್ಬೋದು ನನ್ನ ಕಿವಿಯೋಲೆ, ನಾನು ಜಸ್ಟ್ ಇವಾಗ ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗಲಿ ಅಂತ ಹಾಕೊಂಡಿರುವಂತಹ ಕಿವಿಯೋಲೆ ಇಲ್ಲಿಂದನೇ ತಗೊಂಡು ಹಾಕಿರುವಂತಹದ್ದು. ನಿಜವಾಗ್ಲೂ ಕಲೆಕ್ಷನ್ಗಳಂತೂ ಅದ್ಭುತವಾಗಿದೆ ಈ ವರ್ಷದ ದೀಪಾವಳಿ ಹಬ್ಬಕ್ಕೆ. ಸೊ ಹಾಗಾಗಿ ನೀವು ಬರಬೇಕು. ನಾನು ಮೇಲೆ ಮೇಲೆ ಹೈಲೈಟ್ಸ್ಗಳನ್ನು ತೋರಿಸ್ತಾ ಹೋಗ್ತೀನಿ, ಯಾವ ರೀತಿಯ ಕಲೆಕ್ಷನ್ಗಳಿವೆ, ಜೊತೆಗೆ ಮಾಲಕರನ್ನು ಕೂಡ ಮಾತಾಡಿಸೋಣ, ಯಾವ ರೀತಿಯ ಡಿಸ್ಕೌಂಟ್ ಕೊಡ್ತಾರೆ ಅಂತ. ಬನ್ನಿ. ನಾನು ಆಗಲೇ ಹೇಳಿದೆ, ದೀಪಾವಳಿ ಹಬ್ಬಕ್ಕೆ ಭರ್ಜರಿಯಾಗಿರುವಂತಹ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ನಮ್ಮ sullia ದ ಸ್ವರ್ಣಂನಲ್ಲಿ ಅಂತ. ಸೊ ಹಾಗಾಗಿ ದೀಪಾವಳಿ ಅಂದ್ರೇ ಲಕ್ಷ್ಮಿ, ಲಕ್ಷ್ಮಿ ಮನೆಗೆ ಬಂದರೆ ನಿಜವಾಗ್ಲೂ ಅದ್ಭುತ. ಸೊ ಹಾಗಾಗಿ ನನ್ನೊಂದಿಗೆ ಈ ಸಂಸ್ಥೆಯ ಮಾಲಕರಿದ್ದಾರೆ, ಯಾವತ್ತೂ ನಮಗೆ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಸರ್ ನಮಸ್ತೆ, Advance happy Deepavali sir.
ನಮಸ್ತೆ, thank you. ನಿಮಗೂ ಸೇಮ್ ಟು you.
S, ಯಾಕೆ ಅಂತ ಹೇಳಿದರೆ ಚಿನ್ನದಲ್ಲಿ ಈ ರೀತಿ ಕಾಂಪಿಟೇಷನ್ ಕೊಡ್ಬೋದು ಅಂತ ಹೇಳುವಂಥದ್ದು ನೀವು ಬಂದಮೇಲೆ ಗೊತ್ತಾಗಿರುವಂಥದ್ದು ನಮಗೆ. ಸೊ ಹಾಗಾಗಿ ವೆರೈಟಿ ಆಗಿರುವಂತಹ ಕಲೆಕ್ಷನ್ ಕೊಡ್ತೀರಾ, ಒಂದು ಸಾಕಷ್ಟು ಗಿಫ್ಟ್ ಅಲ್ಲ ಸಾರಿ ಡಿಸ್ಕೌಂಟ್ ಮಾಡ್ತಾ ಇದ್ದೀರಾ, ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದೀರಾ, ಪ್ರಮೋಷನ್ ಮಾಡ್ತಾ ಇದ್ದೀರಾ.
ಹೌದು ಹೌದು
ಸೊ ಹಾಗಾಗಿ ಹಳ್ಳಿ ಭಾಗದಲ್ಲಿ ಜನರಿಗೆ ಯೂಸ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ.
ಹೌದು
ಸೊ ಹಾಗಾಗಿ ಏನು ಸರ್ ಈ ವರ್ಷದ ಪ್ಲ್ಯಾನ್ ನಿಮ್ದು ಹೇಗೆ ಅಂತ?
ಹೌದು. ಈ ಸಲದ ದೀಪಾವಳಿಗೆ ನಾನು ಪ್ರತಿ ಪವನಿಗೆ 3000 ರೂಪಾಯಿ ಆಫರ್ ಕೊಡ್ತಾ ಇದ್ದೇನೆ.
ಓಕೆ.
ಸೊ ಎಲ್ಲರೇನು ಮಾಡ್ತಾರೆ, ಒಂದು ಗಿಫ್ಟ್ ಎಲ್ಲ ಕೊಡ್ತಾರೆ, ಬ್ಯಾಗ್ ಅಥವಾ
ಹೌದು ಹೌದು ಹೌದು, ನಿಜವಾಗ್ಲೂ 3000 ಅಂತ ದೊಡ್ಡ ಮೊತ್ತ ಸರ್ ಅಲ್ವಾ?
ಖಂಡಿತ.
ಹೌದು ಹೌದು. ಸೊ ಹೌದು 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 ಹೌದು,
ಈಗ ಕೆಲವು ನೀವು ನೋಡಿರ್ಬೋದು, ಕೆಲವು ಕಡೆ ಹೋದಾಗ ಬ್ಯಾಗ್ಸ್ ಕೊಡ್ತಾರೆ ಅಂಥದ್ದು. ಅದಂದ್ರೆ ಈಗ ಆಲ್ರೆಡಿ ಕಸ್ಟಮರ್ಗೆಲ್ಲ ತಗೊಂಡು ತಗೊಂಡು ಆಲ್ಮೋಸ್ಟ್ ಮನೇಲಿ ಬೇಕಾದಷ್ಟು ಸಿಕ್ಕಿರ್ತದೆ ಬ್ಯಾಗ್ಸ್.
ಬೋರ್ ಆಗಿರ್ತದೆ. ಹೌದು ಹೌದು ಹೌದು.
ಸೊ ಅದು ಇಂಪಾರ್ಟೆಂಟ್ ಅಲ್ಲ. ಅದಕ್ಕಿಂತ ಬದಲಾಗಿ ಈಗ ನಮಗೇನು ಉಳಿಕೆ ಆಗ್ತದೆ, ನಮಗೇನು ಲಾಭಾಂಶ ಬರ್ತದೆ, ಅದರಲ್ಲಿ ಒಂದು ಅಂಶ ಅವರಿಗೆ ಕೊಡುವಂಥ.
ಹ್ಞೂ ಹ್ಞೂ ಕೊಡ್ತೀರಾ?
ಪವನಿಗೆ 3000 ಅಂತೇಳಿ ಗ್ರಾಮಿಗೆ ಸಾಧಾರಣ 375 ರೂಪಾಯಿ ಉಳಿತದೆ.
ಉಳಿತದೆ. ಓಕೆ
ಸೊ ಅವರು ದೀಪಾವಳಿಗೆ ಏನಾದರೂ ಬೇರೆ ಎಡಿಷನಲ್ ಬಟ್ಟೆ ಬರೆನೇ ತಗೊಳ್ಬೋದು, ನನ್ನಲ್ಲೇ ತಗೊಳ್ಬೇಕು ಅಂತಲ್ಲ, ಬೇರೆ ಬಿಸ್ನೆಸ್ ಕೂಡ ಆಗತ್ತೆ ಒಂದು ಆ ಥರದಲ್ಲಿ.
ಓಕೆ ಹೌದು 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 ಹೌದು, ಹೊರಗಡೆ ಬೇರೆ ಬಿಸ್ನೆಸ್ ಕೂಡ ಆಗತ್ತೆ. ಹಾಂ, ಹೌದು ಹೌದು. ಓಕೆ
ನಾನು ಥಿಂಕ್ ಮಾಡಿದಂದರೆ ಈಗ ಈ ಸಲ ದೀಪಾವಳಿ ಹೈಯೆಸ್ಟ್ ಮಂಗಲಸೂತ್ರದ್ದು ಫುಲ್ ಕಲೆಕ್ಷನ್ ಹಾಕಿದ್ದೇನೆ.
ಓಕೆ ಹಾಕಿದ್ದೀರಾ? ಓಕೆ ಓಕೆ, ಒಂದು ಇದೆ ಸರ್.
ಹೌದು, ನನ್ನ ಹತ್ರ ಈಗ ಸಾಧಾರಣ ಒಂದು 48 ಗ್ರಾಮ್ ತನಕ ವೆರೈಟಿ ಇದೆ. ಸಾಧಾರಣ ಒಂದು 80ರಿಂದ 150 ವೆರೈಟಿ ಇದೆ.
ಓಕೆ, ನೋಡಿ, ಇದು ಹೊಸತಾ ಅಂತಲ್ವ?
ಹೌದು, ಇಲ್ಲ ಅದಿರಲಿಲ್ಲ.
ಲಾಸ್ಟ್ ಟೈಮ್ ಬರುವಾಗ ಇದು ಇರಲಿಲ್ಲ ಅಲ್ವಾ? ಸೊ ಹಾಗಾಗಿ ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಇದೊಂದು ಹೊಸ ವೆರೈಟಿ ಬಂದಿದೆ ನೋಡಿ.
ನೋಡಿ, ಹೌದು ಹೌದು.
ಖರ್ಚುಂಟಲ್ಲ.
ಎಷ್ಟು ಪೌನ್ ಉಂಟು ಸರ್ ಇದರಲ್ಲೆಲ್ಲ ಹೇಗೆ?
ಇದೆಲ್ಲ ಇದು 4.5 ಪೌನ್ ಇದೆ.
ಅಲ್ಲ, ಹೌದು, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು,
ಈ ರೀತಿಯ ತಾಳಿ ಚೈನ್ ನಾನು ಮೊನ್ನೆ ತೋರಿಸುವಾಗ ಈ ರೀತಿಯ ಮಾಂಗಲ್ಯ ಸೂತ್ರ ಇರಲಿಲ್ಲ, ಇವಾಗ ಹೊಸತ್ತು ಕಲೆಕ್ಷನ್ ಬಂದಿರುವಂಥದ್ದಂತೆ. ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಅವರ ಕೈಯಲ್ಲಿ ಒಂದಿದೆ, ಲೆಂತ್ ಅಲ್ವಾ ಸರ್ ಇದು?
ಇದು ಹೌದು 4.25 ಪೌನ್ ಇದೆ.
ಓಕೆ ಓಕೆ ಓಕೆ
ನಿಮಗೆ ಈಗ ನಾನು ಹೇಳಿದಾಗೆ 34 ಗ್ರಾಮಿಗೆ 375 ರೂಪಾಯಿ ಅಂತಲೇ ಸಾಧಾರಣ ಇದರಲ್ಲಿ 12,700 ರೂಪಾಯಿ ಉಳಿತದೆ ಕಸ್ಟಮರ್.
ಓಕೆ, ಉಳಿತದೆ. ಓಕೆ, ನಿಜವಾಗ್ಲೂ ಭರ್ಜರಿ ಆಫರ್.
ಹೌದು, 12,700 ರೂಪಾಯಿ ಉಳಿಯುವುದು ಅಂತಿಲ್ಲ, ಒಂದು ಗ್ರಾಮ್ ಚಿನ್ನ ಉಳಿಸಿದಾಗೆ ಅವರು
ಓಕೆ, ನಿಜವಾಗ್ಲೂ ಉಳಿಸಿದ ಹಾಗೆ. ಹೌದು ಹೌದು, ಬೇರೆ ತಗೊಳ್ಬೋದು ತಗೊಳ್ಬೋದು.
ಬೇರೆ 1 ಗ್ರಾಮ್ ಚಿನ್ನ ತಗೊಳ್ಬೋದು ಎಡಿಷನಲ್.
ಹೌದು ಹೌದು, ನಿಜ.
ನನ್ನಲ್ಲಿ ಈಗ ನಿಮಗೆ ಗೊತ್ತಿರ್ಬೋದು 12,000 13,000 ವ್ಯಾಕ್ಸ್ ಬೆಣ್ಣೆ ಅಂತ ಬರುತ್ತಲ್ಲ ಲೈಟ್ ವೇಟ್, ಅದು ತಗೊಳ್ಬೋದು.
ಹೌದು ಹೌದು ಹೌದು, ತಗೊಳ್ಬೋದು.
ಇಲ್ಲ 12,000ಕ್ಕೆ ಮಕ್ಕಳಿಗೆ ಇಡೀ ಫ್ಯಾಮಿಲಿಗೆ ಒಂದು ಒಳ್ಳೆ ಡ್ರೆಸ್ ತಗೊಳ್ಬೋದು.
ಓಕೆ, ತಗೊಳ್ಬೋದು.
ಹೌದು, ಖಂಡಿತವಾಗಿ.
ಸೊ ಹಾಗಾಗಿ ಎಲ್ಲವೂ ಕೂಡ ಹೊಸ ಕಲೆಕ್ಷನ್ ಅಂತ ಹೇಳ್ತಾ ಇದ್ರಲ್ವ ನೀವು?
ಹೌದು,
ಮಾಂಗಲ್ಯ ಸೂತ್ರ ಹೊಸ ಹೊಸ ಕಲೆಕ್ಷನ್ ಬಂದಿದೆ.
ಅಂದರೆ ಲಾಸ್ಟ್ ಟೈಮ್ ಮಂಗಲಸೂತ್ರಕ್ಕೆ ನನಗೆ ಹೆವಿ ರೆಸ್ಪಾನ್ಸ್ ಇತ್ತು.
ಓಕೆ, ಹೇಳಿ ಸರ್.
ಸೊ that ಮಂಗಲಸೂತ್ರಕ್ಕೆ ಕಾನ್ಸೆಪ್ಟ್ ನಾನು ಹೆಚ್ಚಿನ ಗಮನ ಕೊಡ್ತೇನೆ.
ಇತ್ತು, ಹಾಂ, ಜಾಸ್ತಿ ಮಾಡಿದ್ದೀರಾ.
ಹೌದು,
ಹಾಗಾಗಿ ಇದೆಲ್ಲವೂ ಕೂಡ ಮಂಗಳಸೂತ್ರ ನೋಡ್ತಾ ಇರ್ಬೋದು ನೀವು. ನೋಡಿ ಇದು ಎಷ್ಟು ಚೆನ್ನಾಗಿದೆ ನೋಡಿ ಸರ್ ಅಲ್ವಾ? ನಿಜವಾಗ್ಲೂ ತೆಗಿಬೋದಲ್ವಾ ಸರ್?
ತೆಗಿಲಿ.
ಚಿನ್ನವನ್ನು ಮುಟ್ಲಿಕ್ಕೆ ಭಯ. ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ. ಆ್ಯಂಟಿಕ್ ಅಲ್ವಾ sir?
ಅದು rose Gold ಡೈಮಂಡ್ ಕಲೆಕ್ಷನ್.
ಹೌದು, ಡೈಮಂಡ್. ಓಕೆ ಓಕೆ, ಅಂದರೆ ಯಾವುದು ಸರ್ ಇದು?
ಹೌದು, ಡೈಮಂಡ್ ಕಲೆಕ್ಷನ್.
ಡೈಮಂಡ್ ಆಗಿರುತ್ತಾ?
ಇದು ಡೈಮಂಡ್ ಬರುತ್ತೆ, ಇದು ರೋಸ್ ಗೋಲ್ಡ್.
ಓಕೆ ಓಕೆ,
ನಿಮಗೆ 60,000 ರೂಪಾಯಿಂದ ಸ್ಟಾರ್ಟಿಂಗ್ ರೇಂಜ್, 60,000 ಇದು.
ಸ್ಟಾರ್ಟ್ ಅಪ್ ಆಗತ್ತೆ. ಓಕೆ, ಏನಾಗಲ್ಲ ಸರ್ ಇದು?
ಹೌದು, ಏನಾಗುದಿಲ್ಲ, 18 ಕ್ಯಾರೆಟ್ ಗೋಲ್ಡ್ ಅಲ್ಲ ನಿಮಗೆ, ಸೊ that ಏನಾಗುದಿಲ್ಲ, ಗಟ್ಟಿ ಇರುತ್ತೆ.
ಏನಾಗೋದಿಲ್ಲ, ಡೈಲಿ ವೇರ್ ಯೂಸ್ ಮಾಡ್ಬೋದು. ಹೌದು ಹೌದು, ಏನು ಗಟ್ಟಿ ಇರುತ್ತೆ ನೋಡಿ.
ಹೌದು
ಎಷ್ಟು ಚೆನ್ನಾಗಿದೆ ನೋಡಿ, ಪಳ ಪಳ ಹೇಳ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲವೂ ಕೂಡ ಡೈಲಿ ಯೂಸ್ ಅಲ್ವಾ ಸರ್?
ಹೌದು, 100%.
ಡೈಲಿ ಯೂಸ್ಗೆ ಆ್ಯಂಟಿಕಲ್ಲೇ ಬರುತ್ತೆ, ಸ್ಟ್ಯಾಂಡರ್ಡ್ ಲುಕ್ ಕಾಣುತ್ತೆ. ಒಂದು ಚೈನ್ ಸಾಕು, ಯಾವುದೇ ಫಂಕ್ಷನ್ಗೆ ಹೋದರೆ ಈ ಚೈನ್ ಹಾಕೊಂಡೋದ್ರೆ ಸಾಕು, ಸಿಂಪಲ್ ಆಗಿ ಕಾಣುತ್ತೆ.
ಹೌದು, ಈಗಿನ ಸಿಂಪಲ್ ಆಗಿರುತ್ತೆ.
ಒಂದು ಸಾರಿ ಈ ಒಂದು ಚೈನನ್ನು ಹಾಕೊಂಡೋದ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನೋಡಬೇಕು, ನೀವು ಬರಬೇಕು ಅಲ್ವಾ ಸರ್? ಅವರು ಬಂದರೆ ಗೊತ್ತಾಗ್ತದಲ್ವಾ ನೀವು ಏನೆಲ್ಲ ಆಫರ್ ಕೊಡ್ತೀರಾ ಅಂತ ಬಂದರೆ ಗೊತ್ತಾಗುತ್ತೆ.
ಹೌದು ಹೌದು, ಖಂಡಿತ. ಹೌದು
ಮತ್ತು ನಾನು ಅಡ್ವರ್ಟೈಸ್ಮೆಂಟಲ್ಲಿ ನೋಡಿದೆ ಸರ್, ತುಂಬ ನಿಮ್ಮದು ಅಂದರೆ ಡಿಸ್ಕೊಂದು ಹಳೆ ಚಿನ್ನವನ್ನು ಎಕ್ಸ್ಚೇಂಜ್ ಮಾಡ್ತೀರಾ ಅನ್ನುವಂಥ ಮಾತು ಯಾವ ರೀತಿ ಅಂತ?
ಹೌದು. ಹಳೆ ಚಿನ್ನ ಈಗ ನಿಮಗೆ ಗೊತ್ತಿದ್ದಾಗೆ 916 ಇದ್ದರೆ ಯಾವುದೇ ಡಿಡಕ್ಷನ್ ಇಲ್ಲ, complete board rate ಕೊಡ್ತೇವೆ.
Okay okay okay
board rate ತಗೊಂಡು ಬೋರ್ಡ್ ರೇಟ್ ಕೊಟ್ಟು ಅವರಿಗೆ exchange ಇರುತ್ತೆ.
okay okay okay
so ಅವರಿಗೆ ಹಲತೆಗೆ ಬೋರ್ಡ್ ರೇಟ್ ಸಿಗುತ್ತೆ.
okay
ಹಲತಿಗ ಅವರದೊಂದು 30 ಗ್ರಾಮ್ ಚಿನ್ನ ಇದ್ದರೆ ಅವರಿಗೆ ಇವತ್ತು 12,170 ಇದೆ, ಅದಕ್ಕೆ ಫುಲ್ 12,170 ಕೊಡ್ತೇನೆ.
okay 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 ಗೊತ್ತಾಯ್ತು.
ಹೊಸತ್ರಲ್ಲಿ 375. ಸೊ that ಅವರಿಗೆ ಡಬಲ್ ಬೆನಿಫಿಟ್, ಅಂದರೆ ಹೌದು, ಡಬಲ್ ಧಮಾಕ ಇರ್ತದೆ ಹಾಗೆ.
ಹಾಂ, ಹೋಗಿ ಡಬಲ್ ಧಮಾಕ. ಓಕೆ ಓಕೆ. ಯಾವ ಟೈಮಿಗೆ ಲಾಸ್ಟ್ ಆಗುತ್ತೆ ಸರ್ ಈ ಒಂದು ಆಫರ್ ನಿಮ್ಮದು?
ಇದು 25ರವರೆಗೆ ಇದೆ ಈ ತಿಂಗಳು.
ಹಾಂ, ಅಕ್ಟೋಬರ್ 25 ತನಕ.
25ರಿಂದ 30ರ ಎಕ್ಸ್ಟೆಂಡ್ ಕಸ್ಟಮರ್ ರೆಸ್ಪಾನ್ಸ್ ನೋಡಿಕೊಂಡು ಸೊ ಎಕ್ಸ್ಟೆಂಡ್ ಮಾಡ್ಬೋದು ಒಂದು 5 ದಿವಸ.
ಹಾಂ, ಎಕ್ಸ್ಟೆಂಡ್ ಮಾಡ್ತೀರಾ?
30ಕ್ಕಂತೂ ಲಾಸ್ಟ್ ಆಗುತ್ತೆ.
ಲಾಸ್ಟ್ ಡೇಟ್ ಆಗುತ್ತೆ, ಮತ್ತೆ ಇರೋದಿಲ್ಲ.
ಹೌದು, ಮತ್ತೆ ಇರೋದಿಲ್ಲ.
3000 ಡಿಸ್ಕೌಂಟ್ ಇರೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹೌದು ಖಂಡಿತ.
ಹಾಗಾಗಿ ಬರಬೇಕು ಬೇಗ ಅಲ್ವಾ? ಸೊ ಹಾಗಾಗಿ ಇದೆಲ್ಲವೂ ಕೂಡ ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಮಾಂಗಲ್ಯ ಸೂತ್ರಗಳು. ಸೊ ಹಾಗಾಗಿ ನೋಡಿ ಇಲ್ಲಿ ಕೂಡ ಇಟ್ಟಿದ್ದಾರೆ ನೋಡಿ. ಈ ರೀತಿ ಕ್ರಿಶ್ಚಿಯನ್ಸ್ ಸ್ವಲ್ಪ ಜಾಸ್ತಿ ಲೈಕ್ ಮಾಡ್ತಾರಲ್ಲ ಸರ್, ಈ ಥರ ಮಾಡರ್ನ್ ಫ್ಯಾಷನ್ ಬರುವಂಥದ್ದು ಚೆನ್ನಾಗಿದೆ ನೋಡಿ. ಈ ರೀತಿಯ ಪ್ಲೈನ್ ಆಗಿರುವಂತಹ ನಾಗ ನಿಮಗೆ ಡೈಮಂಡ್ ತೋರಿಸಿದೆ, ಇವಾಗ ನೋಡಿ ಫುಲ್ ಚಿನ್ನ ಟೈಪಲ್ಲಿದೆ. ಇದೆಲ್ಲವೂ ಕೂಡ ಮಾಂಗಲ್ಯ ಸೂತ್ರ, ಲೆಂತಿಂದ ಹಿಡಿದು ಶಾರ್ಟ್ ತನಕ ಯಾವ ಫ್ಯಾಷನಿಗೆ ಅನುಗುಣವಾಗಿ ಸಿಗತ್ತಲ್ವಾ ಸರ್, ಹೇಗೆ ಅಲ್ವಾ?
ಶಾರ್ಟ್ ತನಕ, ಹೌದು ಖಂಡಿತ.
ನೆಕ್ಸ್ಟ್ ನನ್ನ ಫ್ರೆಂಡ್ ನೋಡಿ, ಅವರು ಚೈನ್ನ ನೀಟ್ ಮಾಡಿ ಇಟ್ಟಿದ್ರು ನೋಡಿ. ಈ ರೀತಿಯ ಚೈನ್ ಇದೆ ಸರ್, ಆ್ಯಂಟಿಕ್ ಅಲ್ವಾ ಸರ್ ಇದು?
ಹೌದು, ಆ್ಯಂಟಿಕ್ ಲೈಟ್ ವೇಟ್.
ಹೊಸತು ಬಂದದ್ದು ಹೇಗೆ ದೀಪಾವಳಿ?
ಇದು ಹೊಸತ್ತು ನಾನು ಇಂಟ್ರೊಡ್ಯೂಸ್ ಮಾಡ್ತಿರುವಂಥದ್ದು.
ಓಕೆ ಓಕೆ
ಕೇವಲ ಇದು ನಿಮಗೆ ನೋಡ್ಬೋದು, ಖಾಲಿ ಲಕ್ಷ್ಮಿ 7.7 7.31 gram, ಅಂದರೆ ಕಡಿಮೆ, ತುಂಬ ಕಡಿಮೆ.
ಓಕೆ. ಓ, ಲಕ್ಷ್ಮಿ ಅಲ್ವಾ ಸರ್ ಇದು? ಲಕ್ಷ್ಮಿ ಥರ. Okay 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 okay. ಹಾಂ ಹಾಂ, ಕಡಿಮೆ, light weight. Okay okay okay
7.31 with hallmark, HUID hallmark ಆಗಿದೆ. so that ಅಂದರೆ
okay okay. ಎಷ್ಟು ಹೇಳ್ತೀರಾ ಸರ್ ಇದು? ಎಷ್ಟಾಗತ್ತೆ?
ಇದೀಗ 1 ಪೌಂಡ್ ಕೂಡ ಇಲ್ಲ ಅಲ್ಲ.
ಒಂದು ಪೌನ್ ಕೂಡ ಇಲ್ಲ. ಓಕೆ, ನೋಡುವಾಗ ಅಬ್ಬರ ಕಾಣ್ತಾ ಉಂಟು.
ಹೌದು, ಇದು ನೋಡಿ 7.3, 7.7, 9.8, 9.5, 10 grams ಒಳಗಡೆ.
Okay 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 okay. ಒಳಗಡೆ.
ಹೌದು,
ಸೊ ಹಾಗಾಗಿ ಬರ್ಬೋದು ಜನ ಅಲ್ವಾ?
ರೇಟ್ ಜಾಸ್ತಿ ಇದೆಯಲ್ಲ, ಸೊ ಕಸ್ಟಮರ್ಗೆ ಲೈಟ್ ವೇಟ್.
ಹೌದು ಹೌದು. ಇದು ಯಾವ ಥರ ಸರ್? ಇಲ್ಲಿಗೆ ಹಾಕಬೇಕು ನಾವು ಬಳ್ಳಿ, ಥ್ರೆಡ್ ಬರುತ್ತೆ ನೋಡಿ.
ಅದಕ್ಕೆ ಥ್ರೆಡ್ ಬರುತ್ತೆ ಬ್ಯಾಕ್ ಸೈಡ್. ಹೌದು,
ಈ ರೀತಿ ಚೈನ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಲೈಟ್ ವೆಯ್ಟ್. ನನಗೆ ಸಣ್ಣ ಚೈನ್ ಕಡಿಮೆ ಬಜೆಟಿಗೆ ಬೇಕು ಅಂತ ಹೇಳಿದರೆ ನೋಡಿ, ಲಕ್ಷ್ಮಿ ಆಗಿರುವಂತಹ ನೋಡಿ, ಲಕ್ಷ್ಮಿ ಥರ ಪೆಂಡೆಂಟ್ ಇದೆ ನೋಡಿ.
ಟೋಟಲ್ ಆಗಿ 1,07,000 ಬರ್ತದೆ ಅದಕ್ಕೆ. 7,000.
1,07,000 ರೂಪಾಯಿ ನೋಡಿ, ಚೆನ್ನಾಗಿದೆ.
ಹೌದು, 7 ಗ್ರಾಮ್ಸ್ ಇದೆ.
ಓಕೆ ಓಕೆ ಓಕೆ.
7.3 ಇಂಟು 375 ಅಂತ ಹೇಳಿದರೆ ಆಲ್ಮೋಸ್ಟ್ 2,800 ರೂಪಾಯಿ ಉಳಿತದೆ.
ಹೌದು, 2,000 ರೂಪಾಯಿ ಉಳಿತದೆ, 800 ರೂಪಾಯಿ ಉಳಿತದೆ ಅಲ್ಲ?
800 ರೂಪಾಯಿ. ಹೌದು ಹೌದು, 2,800.
ಹೌದು, 2,800 ನೋಡಿ. ಇದೆಲ್ಲವೂ ಕೂಡ ಹೊಸ ಕಲೆಕ್ಷನ್. ಅವ್ರು ಹೇಳ್ತಾ ಇದ್ರು ಒಂದು ಪೌನ್ನ ಒಳಗೆ, ಒಂದು ಪೌನ್ನ ಒಳಗಡೆ ಬರುತ್ತೆ ಅಂತ.
ಹೌದು
ಸೊ ಹಾಗಾಗಿ ಜನರು ಬರಬೇಕಲ್ವ ಸರ್?
ಹೌದು,
ಯಾವ ರೀತಿ ರೆಸ್ಪಾನ್ಸ್ ಇದೆ ಈಗ ಪ್ರೆಸೆಂಟ್ ನಿಮಗೆ?
ಪ್ರೆಸೆಂಟ್ ಮಾರ್ಕೆಟ್ ರೇಟ್ ಹೈ ಇದ್ದ ಕಾರಣ ಒಂದು ಸ್ವಲ್ಪ ಜನ ಹಿಂದಿಟ್ಟು ಹಾಕ್ತಾರೆ.
ಓಕೆ, ಕಡಿಮೆ, ಹೌದು, ಹಾಕ್ತಾರೆ.
ಬಟ್ ಇನ್ ಫ್ಯೂಚರಲ್ಲಿ ಯಾವುದಕ್ಕೂ ಭರ್ಜರಿ ಗಿಫ್ಟ್
ಆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರ್ತಾ ಇರುತ್ತೆ ಸರ್. ಹೇಗೆ ಅಂತ ಹೇಳಿದ್ರೆ, ನೀವು ಫೋನ್ ಗೀನೆಲ್ಲ ತಗೊಳ್ಬೇಡಿ, ಚಿನ್ನಕ್ಕೆ ಪ್ರಾಫಿಟ್ ಹಾಕೊಳ್ಳಿ ಅಂತ ಅಲ್ವಾ? ಸೊ
ಅಲ್ಲ. ಈಗ ಏನಂತೇಳಿ ನಿಮಗೆ ಗೊತ್ತು, ಫೇಸ್ಬುಕ್ಕಲ್ಲಿ ರೇಟ್ ದೀಪಾವಳಿ ರೇಟ್ ಕಮ್ಮಿ ಮಾಡ್ತಾ ಇಲ್ಲ.
ಹೌದು, ಓಕೆ ಓಕೆ.
ಗೌರ್ಮೆಂಟ್ ಏನು ಮಾಡ್ತಂದ್ರೆ ಎಲ್ಲ 3%, 3%.
GST include ಆಗುತ್ತೆ ಸರ್ ನಿಮ್ಮದು, ಕಡಿಮೆ ಆಗತ್ತೆ.
ಈಗ ನಿಮಗೆ ಏನಾಗ್ತದೆ, ಈಗ ಏನು ಮಾಡ್ತಾರೆ ಅಂತಲೇ ಕಡಿಮೆ ಕ್ಯಾರೆಟಿನದ್ದು ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಷ್ಟೇ.
ಹಾಂ, ಓಕೆ. ಹ್ಞೂ, ಓಕೆ ಓಕೆ, ಹಾಗೆ ಹಾಗೆ. ಹಾಂ, ಲೈಟ್ ವೇಟ್ ಈ ಥರ.
ಕಡಿಮೆಗೆ ಬರ್ತದೆ. ಇದು ಲೈಟ್ ವೇಟ್ ಗೋಲ್ಡಲ್ಲಿ ವಿತ್ ಈಗ 22 ಕ್ಯಾರೆಟ್ ಮಾರ್ಕೆಟಲ್ಲಿ ಉಂಟು, ಇನ್ನು 18 ಕ್ಯಾರೆಟ್ ಇದೆ, ಹಾಗೆ ಬೇರೆ ಬೇರೆ 14 ಕ್ಯಾರೆಟ್ ಇದೆ, 9 carrot ಇದೆ, ಎಲ್ಲದಕ್ಕೂ ಹಾಲ್ ಮಾರ್ಕ್ ಇದೆ.
ಹಾಂ, ಕ್ಯಾರೆಟ್. ಓಕೆ, ಹಾಂ, okay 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 okay.
Plus ಅವರು ಈಗ 18 ಕ್ಯಾರೆಟ್ ಏನು ರೇಟ್ ಕೊಡ್ತಾರೋ ಫ್ಯೂಚರ್ 18 ಕ್ಯಾರೆಟ್ ರೇಟ್ ಇದೆ, ಅದೇ ಸಿಗ್ತದೆ.
ಹೌದು, ಅದೇ ಸಿಗ್ತದೆ.
ಸೊ ದಟ್ ಚಿನ್ನಕ್ಕೆ ರೇಟ್ ಕಮ್ಮಿ ಆಗುವುದಿಲ್ಲ, ಬಟ್ ಕ್ಯಾರೆಟ್ ಕಮ್ಮಿ ಆಗ್ತದೆ ಅಷ್ಟೇ ಅಷ್ಟೇ.
ಹಾಂ, ಆಗುದಿಲ್ಲ, ಕ್ಯಾರೆಟ್ ಕಮ್ಮಿ. ಹೌದು ಹೌದು. ಹಾಗಾಗಿ ಬರಬೇಕು.
ಹೌದು, ಫಸ್ಟ್ ಆಫ್ ಆಲ್ sullia ದ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ಏನು ಹೇಳ್ತೀರಾ ಸರ್ ಜನಕ್ಕೆ?
ಎಲ್ಲರೂ ಚೆನ್ನಾಗಿ ಆಚರಿಸಿ, ಹೊಸ ಬಟ್ಟೆ ಹಾಕಿಕೊಂಡು, ಚಿನ್ನ ಹಾಕಿಕೊಂಡು, ಸೊ that ಜಾಗ್ರತೆ ಬೇಕು, ಪಟಾಕಿ ಹೊಡಿಸುವ.
ಚಿನ್ನ ಕೂಡ ಹಾಕ್ಕೊಂಡು ಜಾಗ್ರತೆ ಬೇಕು.
ಸೊ ಖಂಡಿತವಾಗಿಯೂ ನೀವು ಬಂದಿರ್ಬೋದು ಸ್ವರ್ಣಮಿಗೆ, ಇನ್ನೊಂದು ಸಲ ಭೇಟಿ ನೀಡಿ.
ಹೌದು
ಖಂಡಿತವಾಗೂ ಫ್ಯೂಚರಲ್ಲಿ ನಿಮಗೆ ಚಿನ್ನ ಅಂತ ಹೇಳೋದೊಂದು ಕೈ ಹಿಡಿಯುವ ಸಾಧನ, ಫಾಸ್ಟೆಸ್ಟ್ ಲಿಕ್ವಿಡಿಟಿ ಅಂತ ಹೇಳುವಂಥದ್ದೇ.
ಕಷ್ಟಕ್ಕೆ ಆಗತ್ತೆ. ಹೌದು ಹೌದು ಹೌದು
ಹಾಗಾದರೆ ಪ್ರತಿಯೊಂದು ನೀವು ನೋಡಿ, ಒಂದು ಕಾರ್ ಇರ್ಬೋದು ನಮ್ಮ ಐಷಾರಾಮಿ, ಅಥವಾ ಲ್ಯಾಂಡ್ ಇರ್ಬೋದು.
ಹೌದು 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 ಹೌದು
ನಾವು ಸೇಲ್ ಮಾಡ್ತಂದ್ರೆ ತೆಗೆಯುವ ಗ್ರಾಹಕ ಯೋಚನೆ ಮಾಡ್ತಾನೆ, ಅದು ಯಾಕೆ ಮಾರ್ತಾ ಇದ್ದಾರೆ, ಅದ್ರಲ್ಲಿ ಏನೋ ಪ್ರಾಬ್ಲಮ್ ಉಂಟಾ, ಅಥವಾ ಆ ಜಾಗದಲ್ಲಿ ಏನೋ ಪ್ರಾಬ್ಲಮ್ ಉಂಟಾ, ಸೊ ಇಂಥದ್ದೆಲ್ಲ ಥಿಂಕ್ ಮಾಡ್ತಾರೆ.
ಮಾಡ್ತಾನೆ. ಹೌದು ಹೌದು ಹೌದು, ಅದೇ ನಾನು ಹೇಳಿದೆ ಇವಾಗ. ಹೌದು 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 ಹೌದು, ಆ ಥರ ಅಲ್ಲ.
ಬಟ್ ಗೋಲ್ಡ್ ಆ ಥರ ಯಾವುದಿಲ್ಲ.
ಓಕೆ,
ನೀವು ಗೋಲ್ಡನ್ನು ನಾವು ಯೂನಿವರ್ಸಲ್ ಅಂತ ಹೇಳ್ತೀವಿ, ಎಲ್ಲಿ ಬೇಕಾದ್ರೂ ಮಾರ್ಬೋದು.
ಹೌದು, ಮಾರ್ಬೋದು. ಹೌದು, ಕಷ್ಟ ಕಾಲಕ್ಕೂ ಆಗತ್ತೆ, ಆಗ್ತದೆ.
ಇಲ್ಲಿಂದ ದುಬೈ ಹೋಗಿ ದುಬೈಯಲ್ಲಿ ಮಾರ್ಬೋದು, ಆಗ್ತದೆ.
ಹೌದು ಹೌದು ಹೌದು, ಆಗ್ತದೆ.
ಏನಾದರೂ ಹುಷಾರಿಲ್ಲ, ಇಲ್ಲ ಮಕ್ಕಳಿಗೆ ಫೀಸ್ ಕಟ್ಟಬೇಕು, ಇಂಥದ್ದೆಲ್ಲ ವಿಷಯ ಯಾವತ್ತಿದ್ರೂ ಬೆನಿಫಿಟೇಬಲ್ ಅಂತ ಖಂಡಿತವಾಗಿ ಬರಬೇಕು.
ಓಕೆ, ಹಾಗಾಗಿ ಜನ ಬರಬೇಕಲ್ವ ಸರ್? ಬರಬೇಕು. Thank you so much sir. Okay sir, ನಮಸ್ತೆ.
ಖಂಡಿತ, thank you.
ನಮಸ್ತೆ ಸರ್.
ಮನೆಯಲ್ಲಿ ಸರ್ ನಿಮ್ಮದು?
ಪಂಜ ಕಿನಿಕುಮೇರಿ.
ಪಂಜ.
ಹಾಂ, ಹೌದು
ಓಕೆ, ಸ್ವರ್ಣಮಿಗೆ ಬಂದಿದ್ದೀರಾ. ಬಂದು ನೀವು ಮಗಳ ಮದುವೆ ಇತ್ತು ಅಂತ ಹೇಳಿದ್ರಿ ಅಲ್ವಾ?
ಹೌದು ಹೌದು ಹೌದು.
ತಂದೆ ಯಾವತ್ತು ಶ್ರಮ ಪಡುವಂಥದ್ದು ಮಗಳಿಗೋಸ್ಕರ.
ಹಾಂ, ಮಗಳಿಗೆ.
ಸೊ ಹಾಗಾಗಿ ಟ್ರಸ್ಟ್ ಬೇಕು, ಚಿನ್ನ ತೆಗೆಯುವ ನಂಬಿಕೆ ಬೇಕು ಚಿನ್ನ ತೆಗೆಯುವಾಗ ಅಲ್ವಾ?
ಹೌದು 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 ಹೌದು.
ಹಾಗೆ ಸ್ವರ್ಣಮನೆ ಯಾಕೆ ಚೂಸ್ ಮಾಡಿದ್ರಿ ಅಂತ, ಸ್ವರ್ಣಮಿಗೆ ಯಾಕೆ ಬಂದ್ರಿ ಅಂತ?
ಸರ್, ನಮ್ಮ ಸ್ವರ್ಣದ ಶುದ್ಧ ಚಿನ್ನ ಅಂತ ಹೇಳಿ ನಂಬಿಕೆ ಬಂತು, ಹಾಗೆ ಹಾಗೆ ಇಲ್ಲಿಗೆ ಬಂದಿದ್ದೇವೆ.
ಬಂತು.
ಹಾಗೆ ಅದರ ಪರಿಚಯ ನೋಡಿ ಬಂದಿದ್ದೇವೆ.
ಹಾಗಾಗಿ ಪ್ರಚಾರ ನೋಡಿ ಬಂದದ್ದು ನೀವು? ಹೌದು.
ಹಾಗೆ ಅದಕ್ಕೆ ಇವತ್ತೊಂದು ಬಳೆನೂ ಒಂದು ಚೈನು ಇವತ್ತಿನ ಖರೀದಿ ಹಾಂ ಮಗಳಿಗೆ.
ಸೊ ಹಾಗಾಗಿ ಎಂತ ತಗೊಂಡ್ರಿ ಇವತ್ತು? ಹಾಂ, ಮಗಳಿಗೆ. ಸೊ ಹಾಗಾಗಿ ಅವ್ರು ಹೇಳ್ತಾ ಇರುವಂತಹದ್ದು, ನಾನು ನನ್ನ ಮಗಳಿಗೆ ಮಗಳನ್ನ ಕೊಡುವಂತಹ ಸಮಯಕ್ಕೆ ಚಿನ್ನವನ್ನು ಕೊಟ್ಟು ಕಳಿಸ್ಬೇಕಾಗತ್ತೆ.
ಹಾಂ ಹಾಂ
ಸೊ ಹಾಗಾಗಿ ಚೈನ್ ಮತ್ತೆ ಬಳೆನ ತಗೊಂಡಿದ್ದೇವೆ, ಬ್ಯಾಂಗಲ್ ತಗೊಂಡಿದ್ದೇವೆ ಅಂತ.
ಅದೇ ಹೌದು ಹಾಂ
ಡಿಸ್ಕೌಂಟ್ ಮಾಡಿದ್ರೆ ಸರ್ ನಿಮಗೆ ಅವರು ಆಫರ್ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಬಾಯಿ ಮಾತಿಗೆ ಹೇಳುದಲ್ಲ, ಬಾಯಿ ಮಾತಿಗೆ ಹೇಳುದಲ್ಲ, ಕೊಡ್ತಾರಾ?
ಹೌದು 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 ಹೌದು, ಇಲ್ಲಿ ಖಂಡಿತ ಹೌದು ಕೊಡ್ತಾರೆ ಇಲ್ಲಿ. ಹೌದು, ಕೊಡ್ತಾರೆ.
ಕೊಡ್ತಾ ಇದ್ದಾರೆ, ಡಿಸ್ಕೌಂಟ್ ಕೊಡ್ತಿದ್ದಾರೆ.
ಹಾಂ, ಕೊಡ್ತಾರೆ ಕೊಡ್ತಾರೆ. ಹಾಗೆ ಹಾಂ, ಲಾಭವಾಗಿದೆ, ಹೌದು, ಲಾಭವಾಗಿದೆ.
ಹಾಗಾಗಿ ನಿಮಗೆ ಲಾಭ ಆಗಿದೆ, ಲಾಭ ಆಗಿದೆ. ಕಲೆಕ್ಷನ್ ಹೇಗಿದೆ ಸರ್? ಮಗಳಿಗೆ ಇಷ್ಟ ಆಯ್ತಾ
ಇಷ್ಟ ಆಗಿದೆ, ಅವಳಿಗೆ ಇಷ್ಟ ಆಗಿದ್ದೇ ನಾನು ತಗೊಂಡದ್ದು. ಆಯಿತು, ಸರಿ.
ತಗೊಂಡದ್ದು?
ಹಾಂ, ಬಂದಿದ್ದರು ಮೊನ್ನೆ.
ಅವ್ರು ಬಂದಿದ್ರು. ಓಕೆ, ಹಾಗಾಗಿ ಇವತ್ತು ವಾಪಸ್ ಬಿಲ್ ಮಾಡಿ ಹೋಗುವ ಅಂತ ಬಂದದ್ದು.
ಹಾಗೆ ಹಾಗೆ. ಹಾಂ, ವಾಪಸ್ ಹಾಂ ಬಳೆ ಬಂದಿದ್ದು ಹಾಗೆ.
ಓಕೆ, ಇದೀಗ ನಾನು ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು ನನ್ನ ಫ್ರಂಟ್ ವೆರೈಟಿ ಆಗಿರುವಂತಹ ಬ್ಯಾಂಗಲ್ಸ್ ಕಾಣ್ತದೆ. ಎಲ್ಲವೂ ಕೂಡ ಹೊಸ ಕಲೆಕ್ಷನ್ ಅಂತ ಅವ್ರು ಹೇಳ್ತಾ ಇದ್ರು. ನೋಡ್ತಾ ಇರ್ಬೋದು ಈ ರೀತಿಯ ಬ್ಯಾಂಗಲ್ಸ್ ಇವೆ ನೋಡಿ, ಈ ರೀತಿಯ ಕೂಡ ಬ್ಯಾಂಗಲ್ಸ್ ಇದೆ. ಎಲ್ಲವೂ ಕೂಡ ನೋಡಿ ಇದೆಷ್ಟು ಚೆನ್ನಾಗಿದೆ ನೋಡಿ, ಇದೆಲ್ಲವೂ ಕೂಡ ವೆರೈಟಿ ಆಗಿರುವಂತಹ ಬ್ಯಾಂಗಲ್ಸ್ಗಳು ನೋಡಿ. ಜೆಂಟ್ಸ್ ಬೇಕು ಅಂತ ಹೇಳಿ ಜೆಂಟ್ಸಿಗೂ ಬ್ಯಾಂಗಲ್ಸ್ ಇದೆ ನೋಡಿ. ಈ ರೀತಿಯ ಖಡ್ಗ ಟೈಪ್ ಇರುವಂತಹ ಬ್ಯಾಂಗಲ್ ಇದೆ. ಸೊ ಹಾಗಾಗಿ ಇದು ನೋಡಿ ಮಕ್ಕಳಿಗೆ ಬೇಕು ಅಂತ ಹೇಳಿದ್ರೆ ಮಕ್ಕಳಿಗೆ ಗಿಫ್ಟ್ ಮಾಡ್ಬೋದು, ಅಥವಾ ಬಾರ್ನ್ ಬೇಬಿಗೆ ಬಳೆ ಬೇಕು ಅಂತ ಹೇಳಿದ್ರೆ ಇಂತಹ ಬಳೆಗಳು ಸಿಗುತ್ತೆ ಸ್ವರ್ಣಂನಲ್ಲಿ. ಜೊತೆಗೆ ನನಗೆ ಆ್ಯಂಟಿಕಲ್ಲಿ ಬೇಕು, ಸಿಲ್ವರ್ನಲ್ಲಿ ಬೇಕು ಅಂತ ಹೇಳಿದ್ರೆ ನೋಡಿ ನಾನು ಕೈಯಲ್ಲಿ ಹಾಕಿದೆ ನೋಡಿ, ಈ ರೀತಿಯ ಬಳೆ ಸಿಗುತ್ತೆ. ಸೊ ಹಾಗಾಗಿ ಇದೆಲ್ಲವೂ ಇರುವಂತಹದ್ದು ನಮ್ಮ ಸ್ವರ್ಣಂನಲ್ಲಿ. ಸಾಕಷ್ಟು ಆಫರ್ ಕೂಡ ನಡೀತಾ ಇದೆ, ನೀವು ಬರಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು ಆ್ಯಂಟಿಕ್ ಜುಮ್ಕಿಗಳು ಕಾಣಿಸ್ತಾ ಇವೆ. ವೆರೈಟಿ ಆಗಿರುವಂತಹ ಜುಮ್ಕಿಗಳು, ದೊಡ್ಡದಿದೆ ಸಣ್ಣದು ಕೂಡ ಇವೆ. ನೀವು ನೋಡ್ತಾ ಇರ್ಬೋದು ಎಲ್ಲವೂ ಕೂಡ ಆ್ಯಂಟಿಕ್ ಜುಮ್ಕಿಗಳು. ಇಲ್ಲಿ ಸ್ಟಡ್ಗಳು ಕಾಣಿಸ್ತಾ ಇವೆ, ಇದೆಲ್ಲವೂ ಕೂಡ ಸ್ಟಡ್ಗಳು. ಜೊತೆಗೆ ನೋಡಿ ಈ ರೀತಿಯ ನಮಗೆ ಗ್ರೇಪ್ಸ್ ಟೈಪಲ್ಲಿ ಬೇಕು ಅಂತ ಹೇಳಿದ್ರೆ ಇಂಥ ಇಯರಿಂಗ್ಸ್ ಕೂಡ ಕಾಣಿಸ್ತಾ ಇವೆ. ಎಲ್ಲವೂ ಕೂಡ ನಿಮಗೆ ಯಾವ ರೀತಿ ಬೇಕು ಅಂತಹದ್ದು ಕಸ್ಟಮೈಸ್ ಕೂಡ ಮಾಡಿ ಕೊಡ್ತಾರೆ. ಇದೆಲ್ಲವೂ ಕೂಡ ಬ್ಯಾಸ್ಲೈಟ್ಗಳು, ಬ್ಯಾಸ್ಲೈಟ್ ಕೂಡ ಕಾಣಿಸ್ತಾ. ಸಿಂಗಲ್ ಚೈನ್ ನಾನು ಅವತ್ತು ಕೂಡ ಬಂದಾಗ ತೋರಿಸಿದ್ದೆ, ಇವಾಗ ಹೊಸ ಕಲೆಕ್ಷನ್ಗಳು ಬಂದಿವೆ. ಸೊ ಹಾಗಾಗಿ ಇದೆಲ್ಲವೂ ಕೂಡ ಸಣ್ಣ ಚೈನ್ಗಳು, ಡೈಲಿ ಯೂಸ್ ಚೈನ್ಗಳು ನೋಡಿ. ಈ ರೀತಿಯ ನೋಡಿ, ಈ ರೀತಿಯ ಚೈನ್ಗಳಿವೆ. ಎಲ್ಲವೂ ಕೂಡ ನೋಡಿ, ಈ ರೀತಿಯ ಸಿಂಪಲ್ ಚೈನ್ಗಳು ಕಾಣಿಸ್ತಾ ಇವೆ. ಸೊ ಹಾಗಾಗಿ ಇದೆಲ್ಲವೂ ಇರುವಂತಹದ್ದು ನಮ್ಮ ಸ್ವರ್ಣಂನಲ್ಲಿ. ಜೊತೆಗೆ ಕಿವಿದು ನೋಡಿ, ನಾನು ಒಂದು ತೆಗೆದು ತೋರಿಸ್ತೇನೆ, ನೀವು ನೋಡ್ತಾ ಇರ್ಬೋದು. ಈ ರೀತಿಯ ಕಿವಿಯೋಲೆ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಈ ರೀತಿಯ ಕಿವಿಯೋಲೆಗಳು ಎಲ್ಲವೂ ಕೂಡ ನೋಡಿ. ಸ್ಟಡ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಸಣ್ಣ ಹಾರ್ಟ್ ಸ್ಟಡ್ಗಳು. ಅವ್ರು ಹೇಳ್ತಾ ಇದ್ರು, ಒಂದು ವೇಳೆ ನಮ್ಮ ಚಿನ್ನದಲ್ಲಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ ಇವಾಗ, ನಿಮಗೆ ಸೇವ್ ತುಂಬ ಆಗುತ್ತೆ, ಪವನಿಗೆ 3000 ಅಂತ ಹೇಳುವಾಗ ದೊಡ್ಡ ಮೊತ್ತದ ಪೇಮೆಂಟ್ ಉಳಿಯುತ್ತೆ ಅಂತ. ಆಗ ನಿಮಗೆ ಎಕ್ಸ್ಟ್ರಾ ಚಿನ್ನವನ್ನು ಪರ್ಚೇಸ್ ಮಾಡ್ಬೋದು ಅಂತ ಹೇಳಿದರೆ ಇಂತಹ ಕಿವಿಯೋಲೆಯನ್ನೆಲ್ಲ ಚೂಸ್ ಮಾಡ್ಬೋದಾಗತ್ತೆ ನೋಡಿ. ಈ ರೀತಿಯ ಕಿವಿಯೋಲೆಲ್ಲ ಸಿಗುತ್ತೆ, ಚೆನ್ನಾಗಿದೆ. ನೆಕ್ಲೆಸ್ ತಗೊಳ್ಬೇಕು, ಚೈನ್ ತಗೊಳ್ಬೇಕು ಅಂತ ಹೇಳಿದ್ರೆ ನೀವು ನೆಕ್ಲೆಸ್ ಕೂಡ ಕಾಣ್ತಾ ಇವೆ. ದೊಡ್ಡ ಚೈನ್, ಲಾಂಗ್ ಚೈನ್ ಬೇಕು ಅಂತ ಹೇಳಿದ್ರೆ ಅದು ಕೂಡ ಕಾಣಿಸ್ತದೆ. ಸರ್ ಹೇಳ್ತಾ ಇದ್ರು, ನನ್ನ ಮಗಳಿಗೆ ನಾನು ಚೈನ್ ತಗೊಂಡೆ, ಪೆಂಡೆಂಟ್ ಇರುವ ಚೈನ್ ಅಂತ. ಸೊ ಹಾಗಾಗಿ ಅಂತಹ ಚೈನ್ಗಳು ಸಿಕ್ಕಾಪಟ್ಟೆ ಇವೆ ನೋಡಿ. ಈ ರೀತಿಯ ಚೈನ್ ನೋಡಿ, ಲಕ್ಷ್ಮಿ ಚೈನ್ ನೋಡಿ, ಮುತ್ತಿನ ಸರದೊಂದಿಗೆ ಲಕ್ಷ್ಮಿ ಚೈನ್ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ ನೋಡಿ. ನಿಜವಾಗ್ಲೂ ಎಲ್ಲರೂ ಕೂಡ ಕೇಳ್ತೀರಾ ಪ್ಯೂರ್ ಚಿನ್ನವ ಅಂತ, ಯಾಕೆ ಡೌಟ್ ನಿಮ್ಗೆ? ಯಾಕೆ ಅಂತ ಹೇಳಿದ್ರೆ ನೀವು ಬರಬೇಕು. ಇಷ್ಟು ಪ್ರಮೋಟ್ ಮಾಡ್ತಾರೆ ಚಿನ್ನವನ್ನ ಅಂತ ಹೇಳುವಾಗ, ಇಷ್ಟು ಡಿಸ್ಕೌಂಟ್ ಕೊಡ್ತಾರೆ ಅಂತ ಹೇಳುವಾಗ ನಿಜ ಚಿನ್ನವ ಅಂತ ಕೇಳೋದಕ್ಕೆ ಡೌಟ್ ನೀವು ಬೇಡ. ಯಾಕೆ ಅಂತ ಹೇಳಿದ್ರೆ ನೀವು ಬಂದರೆ ನೀವು ಎಲ್ಲಿ ಕೂಡ ಚೆಕ್ ಮಾಡ್ಬೋದು. ಅವ್ರು ಹೇಳ್ತಾ ಇದ್ರು ಬನ್ನಿ ಅಂತ, ಟ್ರಸ್ಟ್ ಇಡಿ ನಮ್ಮ ಮೇಲೆ ಅಂತ. ಸೊ ಹಾಗಾಗಿ ನೋಡಿ ಈ ರೀತಿಯ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ರೀತಿ ಪೆಂಡೆಂಟ್ ಕೂಡ ಬರುತ್ತೆ ನೋಡಿ, ಲಕ್ಷ್ಮೀ ಪೆಂಡೆಂಟ್ ತುಂಬಾನೇ ಚೆನ್ನಾಗಿದೆ. ಜೊತೆಗೆ ಇದೆಲ್ಲವೂ ಕೂಡ ಎಲ್ಲವೂ ನೋಡಿ ಮಾಂಗಲ್ಯ ಸರ, ಆ್ಯಂಟಿಕ್ ಚೈನ್ ಇದೆ. ಜೊತೆಗೆ ಇಲ್ಲಿ ನೋಡಿ ಪರ್ಲ್ಸ್ ಬಂದಿರುವಂತಹ ಚೈನ್ಗಳು, ನೆಕ್ಲೆಸ್ ಎಲ್ಲವೂ A to Z ನೋಡಿ. ಈ ರೀತಿ ಹೆವಿ ಬೇಕು ಅಂತ ಹೇಳಿದರೆ ಹೆವಿ ಆಗಿರುವಂತಹ ಚೈನ್ ಕೂಡ ಇದೆ, ಚೆನ್ನಾಗಿದೆ. ಎಲ್ಲವೂ ಕೂಡ ಚಿನ್ನಗಳು, ಚಿನ್ನದಿಂದ ತುಂಬಿಕೊಂಡಿದೆ ನಮ್ಮ ಸ್ವರ್ಣಮ್ಮ. ಸೊ ಹಾಗಾಗಿ ಇದೆಲ್ಲವೂ ಕೂಡ ನಮ್ಮ sullia ದ KSRTC bus ಸ್ಟ್ಯಾಂಡ್ನ ಕರೆಕ್ಟ್ ಮುಂಭಾಗವಿರುವಂತಹದ್ದು. ನಂಬರ್ ಡಿಸ್ಪ್ಲೇ ಹೋಗ್ತಾ ಇರುತ್ತೆ, ಎನಿ ಟೈಮಿಗೆ ಕಾಲ್ ಮಾಡ್ಕೊಂಡು ಬನ್ನಿ. ಭಾನುವಾರ ಮಧ್ಯಾಹ್ನ ತನಕ ಓಪನ್ ಇರುತ್ತೆ ಈ ಒಂದು ಸಂಸ್ಥೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಡೈಮಂಡ್ ಕಲೆಕ್ಷನ್ಗಳಿವೆ, ಎಲ್ಲವೂ ಕೂಡ ಡೈಮಂಡ್ ಕಲೆಕ್ಷನ್ಗಳು. ನಾನು ಮೊನ್ನೆ ಕೂಡ ವಿಡಿಯೋದಲ್ಲಿ ತೋರಿಸಿದ್ದೆ.
90.
ಜೊತೆಗೆ ಇದೆಲ್ಲವೂ ಕೂಡ ಸಿಂಪಲ್ ಆಗಿರುವಂತಹ ಚೈನ್ಗಳು ನೋಡಿ, ಈ ರೀತಿಯ ಸಿಂಪಲ್ ಚೈನ್ಗಳು ಕೂಡ ಇವೆ ನಮ್ಮ ಸ್ವರ್ಣಂನಲ್ಲಿ.
ಅದೇ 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 ಅದೇ.
ಸೊ ಹಾಗಾಗಿ ಇದೆಲ್ಲವೂ ಕೂಡ ಇರುವಂತಹದ್ದು ನಮ್ಮ ಸ್ವರ್ಣಂನಲ್ಲಿ. ಜೊತೆಗೆ ನಾನು ಫ್ರಂಟ್ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಿವಿಯೋಲೆ ಇದೆ. ಡೈಲಿ ಯೂಸಿಗೆ ಅಥವಾ ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಅಮ್ಮಂದರಿಗೆ ಆಸೆ ಇರುತ್ತೆ, ಸ್ವಲ್ಪ ಸ್ವಲ್ಪ ಹಣವನ್ನು ಕೂಡಿಟ್ಟಿರ್ತೀರ ನೀವು, ಏನಾದ್ರು ತಗೊಳ್ಬೇಕು ನನ್ನ ಮಗಳಿಗೆ ಅನ್ನುವಂಥದ್ದು ಸಾಕಷ್ಟು ಅಮ್ಮಂದಿರ ಅಥವಾ ತಂದೆಯಂದಿರ ಕನಸಾಗಿರುತ್ತೆ. ಸೊ ಹಾಗಾಗಿ ಇದೆಲ್ಲರಿಗೂ ಕೂಡ ಈ ದೀಪಾವಳಿಗೆ ನಿಮಗೆ ಲಾಭ ಆಗುತ್ತೆ ನೋಡಿ. ಇದೆಲ್ಲವೂ ಕೂಡ ಸಣ್ಣ ಸಣ್ಣ ಕಿವಿಯೋಲೆ ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲವೂ ಕೂಡ ಕಿವಿಯೋಲೆ, ಪೆಂಡೆಂಟ್ ಯಾವುದು ಬೇಕು A to Z ಎಲ್ಲವೂ ಕೂಡ ಸಿಗತ್ತೆ. ಸೊ ಹಾಗಾಗಿ ನೀವು ಬರಬೇಕಷ್ಟೆ, ಬಂದರೆ ಎಲ್ಲವೂ ನಿಮಗೆ ಈಸಿಯಾಗಿ ಸಿಗತ್ತೆ ನೋಡಿ. ಎಲ್ಲ ಕಲೆಕ್ಷನ್ ನೋಡಿ ಎಷ್ಟು ಚೆನ್ನಾಗಿ ಉಂಟು ನೋಡಿ. ಇದೆಲ್ಲವೂ ಕೂಡ ಕಿವಿಯೋಲೆ. ಇದು ನೋಡಿ ಎಷ್ಟು ಅಬ್ಬರವಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲವೂ ಕೂಡ ನಮ್ಮ sullia ದ ಸ್ವರ್ಣಂನಲ್ಲಿ ನೋಡಿ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಮುತ್ತು ಬಂದಿರುವಂತಹ ನೋಡಿ ಈ ಥರ ಕಿವಿಯೋಲೆಗಳು ತುಂಬಾನೇ ಚೆನ್ನಾಗಿದೆ ನೋಡಿ. ಸೊ ಹಾಗಾಗಿ ಜೊತೆಗೆ ನೀವು ಈ ರೀತಿಯ ಸ್ಟಡ್ ಬೇಕು ಅಂತ ಹೇಳಿದ್ರೆ ಸ್ಟಡ್ ಕೂಡ ಸಿಗತ್ತೆ.
ಹಾಂ, 10 10. ಹಾಂ, ಒಂದು. ಹಾಂ ಹಾಂ, ಒಂದು.
ಇದು ಕೂಡ ನಮ್ಮ ಸ್ವರ್ಣಂನಲ್ಲಿ ಸಿಗ್ತಾ ಇದೆ.
ನೀವು ನೋಡ್ತಾ ಇರ್ಬೋದು, ಅವತ್ತು ನಿಮಗೆ 12,000 ರೂಪಾಯಿ ಸಿಗ್ತಾ ಇದ್ದಂತಹ ಈ ಒಂದು ವ್ಯಾಕ್ಸ್ ನೆಕ್ಲೆಸ್ಗಳು ಇವಾಗ 15,000 ಆಗಿದೆ. ಯಾಕೆಂತ ಹೇಳಿದ್ರೆ ರೇಟ್ ಜಾಸ್ತಿ ಆಗಿದೆ ಅಲ್ವಾ ಸರ್? ಹಾಗಾಗಿ ಇದೆಲ್ಲವೂ ಕೂಡ ನಿಮಗೆ 15,000ಗೆ ಯಾವ ಸಾರಿಗೆ ಬೇಕಾದರೂ ಮ್ಯಾಚ್ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ನೆಕ್ಲೆಸ್ಗಳು 15,000 ರೂಪಾಯಿಗೆ ನಿಮಗೆ ಚಿನ್ನದ ನೆಕ್ಲೆಸ್ ಸಿಗತ್ತೆ. ಇಲ್ಲೆಲ್ಲವೂ ಕೂಡ ಸಿಲ್ವರ್ಗಳು. ಸಿಲ್ವರ್ ನಿಮಗೆ ಯಾವುದು ಬೇಕು, A to Z gift ಮಾಡಬೇಕಾ ಅಥವಾ ನಿಮಗೆ ತಗೊಳ್ಬೇಕಾ, ಎಲ್ಲವೂ ಕೂಡ ಇಲ್ಲಿ ಸಿಲ್ವರ್ ಸಿಗತ್ತೆ. ನೀವು ನೋಡ್ತಾ ಇರ್ಬೋದು, ರೇಟ್ ಕೂಡ ಅಷ್ಟೇ ಕಡಿಮೆ ಇದೆ, ವೆರೈಟಿ ಇದೆ ನೋಡಿ. ಈ ರೀತಿಯ ಬ್ಯಾಸ್ಲೆಟ್ಸ್ ಇವೆ, ಎಲ್ಲವೂ ಕೂಡ ಈ ರೀತಿಯ ಚೈನ್ಸ್ ಇವೆ. ಜೊತೆಗೆ ಚಿನ್ನ ಟೈಪ್ ತಗೊಳ್ಬೇಕು, ನನಗೆ ಚೈನ್ ಬೇಕು ಅಂತ ಹೇಳಿದ್ರೆ ಈ ಥರದ ಸಿಲ್ವರ್ ಇರುವಂತಹ ಚೈನ್ ಕೂಡ ಇವೆ, ಸಾರಿಗಳಿಗೆ ಮ್ಯಾಚ್ ಆಗಿರುವಂತಹದ್ದು. ಜೊತೆಗೆ ನೀವು ನೋಡ್ತಾ ಇರ್ಬೋದು, ಈ ರೀತಿಯ ಕೈ ಬಳೆಗಳು ಕೂಡ ಇವೆ ನೋಡಿ, ಈ ರೀತಿಯ ಕೈ ಬಳೆಗಳಿವೆ. ಜೊತೆಗೆ ಬ್ಯಾಸ್ಲೆಟ್ ಇದೆ, ಜೊತೆಗೆ ಈ ರೀತಿಯ ಇಯರಿಂಗ್ಸ್ ಕೂಡ ಕಾಣುತ್ತೆ ಸಿಲ್ವರ್. ಸೊ ಹಾಗಾಗಿ ಸರ್ ಕೂಡ ಕೂತ್ಕೊಂಡಿದ್ದಾರೆ ಅಲ್ಲಿ. ಸರ್, ಬಿಸ್ನೆಸ್ ಹೇಗುಂಟು?
ಇವಾಗ ರೇಟ್ ಜಾಸ್ತಿ ಆದ ಕಾರಣ ಸ್ವಲ್ಪ ಕಸ್ಟಮರ್ ಯೋಚನೆ ಮಾಡ್ತಾ ಇದ್ದಾರೆ ಏನು ಪರ್ಚೇಸ್ ಮಾಡ್ಬೋದು ಅಂತ.
ಓಕೆ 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 ಕೊಡ್ತಾ ಇರುವಂತಹದ್ದು.
ನಮ್ಮಲ್ಲಿ ವಿಶೇಷ ಏನಂತ ಹೇಳಿದ್ರೆ ಲೈಟ್ ವೇಟ್ ಆಭರಣ ಮತ್ತು ಇವಾಗಿನ ಟ್ರೆಂಡಿಗೆ ಸರಿಯಾಗಿ ನಾವು ಜ್ಯುವೆಲ್ರಿ, ಹೌದು.
ಬಿಲ್ ಓಕೆ
ಮತ್ತು ಜೊತೆಗೆ ಚಿನ್ನದ ಜೊತೆಗೆ ಬೆಳ್ಳಿ ರೇಟ್ ಕೂಡ ಜಾಸ್ತಿ ಆಗ್ತಾ ಉಂಟು.
ಜಾಸ್ತಿ ಆಗ್ತಾ ಉಂಟು,
ಹಾಗಾಗಿ ಕಲೆಕ್ಷನ್ಗಳು ಜಾಸ್ತಿ ಉಂಟು. ಇವಾಗ ಚಿನ್ನ ಬೆಳ್ಳಿ ಮೇಲೆ ಕೂಡ ಹೂಡಿಕೆ ಮಾಡ್ಬೋದು ಕಸ್ಟಮರ್ ಕೂಡ.
ಮಾಡ್ಬೋದು. ಹಾಗಾಗಿ ಚೆನ್ನಾಗಿದೆ ಬಿಸ್ನೆಸ್ ಕೂಡ ಒಳ್ಳೇದಿದೆ.
ಹೌದು, ಹಾಂ, ಚೆನ್ನಾಗಿದೆ.
ನೀವು ಬಿಲ್ಲಿಂಗ್ ಮಾಡ್ತಾ ಇರ್ತೀರಾ ಅಲ್ವಾ?
ಹಾಂ, ಹೌದು ಹೌದು.
ಸೊ ಹಾಗಾಗಿ ಒಳ್ಳೆ ನಡೀತಾ ಉಂಟು ಬಿಸ್ನೆಸ್. ನೋಡಿದ್ರಲ್ಲ, ನಮ್ಮ sullia ದ KSRTC bus ನಿಲ್ದಾಣದ ಕರೆಕ್ಟ್ ಮುಂಭಾಗವಿರುವಂತಹ ಈ ಸ್ವರ್ಣಂನಲ್ಲಿ ಈ ವರ್ಷದ ಹಬ್ಬಕ್ಕಾಗಿ ನಿಮಗೆ ಸಾಕಷ್ಟು ಡಿಸ್ಕೌಂಟ್ ನಡೀತಾ ಇದೆ. ಪವನಿಗೆ 3000 ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಎಲ್ಲ ಕಡೆ ಹೇಳ್ತಾ ಇದ್ದೆ ಪರ್ಚೇಸ್ ಮಾಡ್ತೀನಿ ಅಂತ, ಬಟ್ ಇವಾಗ ನಾನು ಪರ್ಚೇಸ್ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಚಿನ್ನ ಅಂತ ಹೇಳುವಂಥದ್ದು ಸ್ವಲ್ಪ ದೊಡ್ಡ ಮೊತ್ತ. ಸೊ ಹಾಗಾಗಿ ನಾವು ಹಣವನ್ನು ತಂದು ಕ್ರೋಢೀಕರಿಸಿ ಆಮೇಲೆ ತಗೊಳ್ಬೇಕಾಗತ್ತೆ. ಸೊ ಹಾಗಾಗಿ ಟ್ರಸ್ಟ್ ಇದೆ, ನಂಬಿಕೆ ಇದೆ, ನೀವು ಬರಬೇಕು ಈ ಒಂದು ಸ್ವರ್ಣಮಿಗೆ. ನಿಜವಾಗ್ಲೂ ನಿಮಗೆ ಒಳ್ಳೆಯ ಕಲೆಕ್ಷನ್ ಫ್ಯಾಷನ್ಗೆ ತಕ್ಕಂತೆ ಸಿಗ್ತಾ ಇದೆ. ಸೊ ಹಾಗಾಗಿ ಮಿಸ್ ಮಾಡ್ಕೊಳ್ಬೇಡಿ. ಈ ತಿಂಗಳ ಕೊನೆ ತನಕ ಈ ಒಂದು ಡಿಸ್ಕೌಂಟ್ ನಡೀತಾ ಇರುತ್ತೆ. ಮತ್ತೆ ನಿಮಗೆ ಕಂಟಿನ್ಯೂ ಮಾಡಿದರೆ ನಿಮಗೆ ಈ ಒಂದು ಆಫರ್ ಸಿಗೋದಿಲ್ಲ. ಸೊ ಹಾಗಾಗಿ ಬೇಗ ಬನ್ನಿ ಈ ಒಂದು ಸ್ವರ್ಣಂ ಜ್ಯುವೆಲರ್ಸಿಗೆ. ಸೊ ಹಾಗಾಗಿ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಂಪಸ್ ರಕ್ಷೆ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi News Sullia.